ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಂದಿನ Aase ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಸರಿ, ಇತ್ತ ಮೀನಾ ಹಾರದಲ್ಲಿ ಚೈನನ್ನ ಹುಡುಕಿ ತೆಗಿತಾ ಇರ್ತಾಳೆ. ಅಷ್ಟು ಕೊಡೋಣ ಅಂತ ಹೇಳಿ ಶ್ರುತಿಗೆ. ಅಷ್ಟು ವಾಸುದೇವ ಬಂದ್ಬಿಟ್ಟು, ಯಾಕೆಂದ್ರೆ ಜಗಳ ತೆಗಿಬೇಕು ಅಂತಲೇ ಕಾದಿರ್ತಾನೆ. ಏ ಶೀಲಾ, ಬಾರಿ ಇಲ್ಲಿ, ಚೈನ್ ಕದ್ದಿದ್ದಾಳೆ. ಹಾ, ನಿನ್ಗೇನಮ್ಮ ಗತಿ ಇಲ್ವಾ ನಿನ್ಗೆ? ಚೈನ್ ಕದ್ದಿದ್ಯಲ್ಲ, ಇನ್ನೊಬ್ರು ಮನೆ ವಸ್ತು ಕದ್ದಿದ್ ನಿನ್ಗೆ ನಾಚಿಕೆ ಆಗಲ್ವಾ ಅಂತ ಹೇಳಿ ಶೀಲಾ ಬರ್ತಾಳೆ. ಶೀಲಾ ಬರ್ತಿದ್ದಾಗೇನೆ ಅವಳ ಮುಂದೆನೂ ಕೂಡ ಹಾಗೆ ಅವಮಾನ ಮಾಡ್ತಾನೆ. ನೋಡಿ ಇಲ್ಲಿ ಚೈನ್ ಕತ್ಕೊಂಡಿರೋದ ಅಂತ ಹೇಳಿ. ಆನಂತರ ಅಲ್ಲ, ಅದೆಲ್ಲ ಆಗಲ್ಲ ಅಂತ. ಏನಮ್ಮ ಆಗಲ್ಲ, ಸ್ವಲ್ಪ ನಾಚಿಕೆ ಇಲ್ದಲೆ ಕದ್ದಿದೀಯ ಮತ್ತೆ ಸುಳ್ಳು ಹೇಳ್ತೀಯ, ಎಷ್ಟೇ ಆಗ್ಲಿ ಲೋ ಕ್ಲಾಸ್ ಅಲ್ವಾ ನೀನು ಅಂತ ಹೇಳಿ ಅಂತಾನೆ. ಪಾಪ ಬಹಳ ನೋವಾಗುತ್ತೆ ಅವಳಿಗೆ. ಅಷ್ಟರಲ್ಲಿ ಶಾಂತಿನೂ ಬರ್ತಾಳೆ. ಹೇಳಮ್ಮ ಶಾಂತಮ್ಮ, ಏನಿದು ನೋಡಿಲ್ಲಿ ಅಂತ ಅಂದಾಗ ಆನಂತರ ಕಸ್ತೂರಿನ ಹೋಗು, ಅಲ್ಲೆಲ್ಲರೂ ಇದ್ರೆ ನಮ್ಮನೆಯನ್ನು ಕರ್ಕೊಂಡ್ ಬಾ ಅಂತ ಹೇಳಿ ಹೇಳ್ತಾಳೆ. ಸರಿ, ಹಾಲ್ಗೆನೆ ಬಂದ್ಬಿಡ್ತಾರೆ. ಎಲ್ಲ ಇದ್ ಮಾಡ್ಕೊಂಡು ವಾಸುದೇವ ಬೇಕಾಗಿ ಜಗಳ ತೆಗಿಬೇಕು ಅಂತ, ಅವಮಾನ ಮಾಡ್ಬೇಕು ಅಂತ ಹೇಳಿ ಮೀನಾ ಬಹಳಷ್ಟು ನೊಂದ್ಕೊಂಡು ಓಡೋಗಿದ್ದು ಸೂರ್ಯನ ಅಪ್ಕೊಬಿಡ್ತಾಳೆ ಅಳ್ತಾ. ಅಪ್ಕೊಂಡಾಗ ಸ್ವಲ್ಪ ಸಮಾಧಾನ ಆದ್ಮೇಲೆ, ಏನಮ್ಮ ಏನಾಯ್ತು ಅನ್ನೋ ಅಷ್ಟರಲ್ಲಿ ವಾಸುದೇವ, ಏನಾಗ್ಬೇಕು, ನಾಚಿಕೆ ಇಲ್ದಲೆ ಇಲ್ಲೇ ನಿಂತಿದ್ಯಲ್ಲಮ್ಮ, ಹೋಗಮ್ಮ ಮೊದ್ಲು ಬಿಟ್ಟು ಛತ್ರನ ಅಂತ ಹೇಳಂತಾರೆ. ನನ್ನ ಏನಾಯ್ತು ಸರ್, ಯಾಕೆ ಸರ್ ಹಿಂಗೆ ಹೇಗಾಡ್ತಾ ಇದ್ದೀರಾ? ಏನಾಗದ, ನೀನೊಬ್ಬ ರೌಡಿ ರೌಡಿ ನೀನು, ಹಾ ಮೊದ್ಲೇ ಇವಳು ಹೂ ಮಾರೋಳು, ಹಾ ಇನ್ನೇನ್ ಬರಕ್ ಸಾಧ್ಯ ನಿಮ್ಮಲ್ಲಿ ಅಂತ ಹೇಳಿ ಅವಮಾನದ ಮೇಲೆ ಅವಮಾನ ಮಾಡ್ತಾನೆ ಇರ್ತಾನೆ. ಆಮೇಲೆ ವಾಸುದೇವ್ ಏನಾಯ್ತು ಅಂತ ಹೇಳಿ ಸವ ಸಾವಧಾನದಲ್ಲೇ ಕೇಳಿದ್ರೆ ರಂಗನಾಥ್ ಅವರು, ಏನಾಗ್ಬೇಕಾ ಕೇಳಿ, ಇಲ್ಲಿದಾಳಲ್ಲ ಹೂ ಕೊಟ್ಟವಳು, ಅವಳು ಚೈನ್ ಕತ್ತಿದಾಳೆ. ಏ ರಂಗ, ನಿನಗೆ ಏನು ಗತಿ ಇಲ್ಲ, ನನಗೆ ರಿಟೈರ್ ಆಗಿದೆ, ಆ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಇವಳನ್ನ ಚೈನ್ ಕದಿಕ್ ಬಿಟ್ಟಿದೀಯೇನೋ, ಮನೆ ಯಾರು ದುಡಿಯೋರಿಲ್ಲ ಅಂತೇಳಿ ಮನೆ ಸಂಸಾರ ಸಾಕಕ್ ಸಾಕೆ ಅಂತ ಹೇಳಿ ಅಂತಾನೆ. ಹಂಗಂತಿದ್ದಂಗೆ, ಏಯ್ ವಾಸುದೇವ ಸುಮ್ಮನಿದ್ರು ಸರಿ ಅಂತೇಳಿ ಅಂತಿದ್ದಂಗೆ ಇವನು ಸಮಾಧಾನ ಮಾಡ್ತಾನೆ ಸೂರ್ಯ, ಸುಮ್ಮನಿರಪ್ಪ ಸುಮ್ಮನಿರಪ್ಪ, ಹೋಗ್ಲಿ ಫಂಕ್ಷನ್ ಸುಮ್ಮನಿರಪ್ಪ ಅಂತೇಳಿ. ಏನು ಸುಮ್ಮನಿರೋದು, ಅದ್ರಲ್ಲೂ ನನ್ ಸೊಸೆ ಬಗ್ಗೆ ಮಾತಾಡ್ತೀಯ, ಅವಳು ಎಂಥವಳು ಅಂತ ಗೊತ್ತೇನೋ, ಅವಳು ಎಷ್ಟು ಒಳ್ಳೆಯವಳು ಗೊತ್ತಾಯ್ತಲ್ಲ ಅವಳ ಯೋಗ್ಯತೆ ಅಂತ ಹೇಳಿ ಅಂತಾನೆ ಮತ್ತೆ ವಾಸುದೇವ. ಮತ್ತೆ ಇವಳಿದ್ದವಳು ಶಾಂತಿ ಇದ್ದವಳು, ಹೇಳೆ ಏನಾಯ್ತು ಏನಾಯ್ತು, ನಾನ್ ಕೇಳಿದ್ನೋ ಬಿಟ್ನೋ, ನಮ್ಮ ಯಜಮಾನ್ರು ಮಾತು ಕೇಳಲಿಲ್ಲ ಅಷ್ಟೇ, ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಮಾಡ್ಬಾರ್ದು ಅನಾಚಾರನೆಲ್ಲ ಮಾಡ್ಬಿಡ್ತಾರಪ್ಪ, ಸಕ್ಕರೆನ ಸುಮ್ಮನಿದ್ಬಿಡಕ್ಕಿಲ್ಲಪ್ಪ ಅಂತಾನೆ. ಎಲ್ಲ ನೋಡಿನೂ ಹಿಂಗ್ ಮಾತಾಡ್ತೀಯಲ್ಲ, ಅಲ್ಲ ನಾನೆಂತ, ಏಯ್ ಮುಚ್ಚೆ ಬಾಯಿ, ಎಷ್ಟ್ ಮಾತಾಡ್ತೀಯ ನೀನು, ಸಾಕೇನ ಮರ್ಯಾದೆ, ಹ ನನ್ನ ಕಡೆ ಸೊಸೆ ಮೇಲೆ ಕಳ್ತನ ಅಪವಾದ ಹೊರಿಸ್ತೀಯ. ಆನಂತರ ಕಸ್ತೂರಿ ಅವರು ಅಂತಾರೆ, ಅಲ್ಲ ಸೊಸೆಯ ಮೇಲೆ ಕಳ್ತನದ ಅಪವಾದ ಹೊರಿಸಿದ್ರೆ ನೀನು ಹಂಗೆ ಇದ್ ಮಾಡ್ತೀಯಲ್ಲ, ಸುಮ್ಮನಿರೆ ಅಂತ ಹೇಳ ಅಂತಾರೆ.
ಹಂಗಂದ ಮೇಲೆ ಇತ್ತ ನೀನು ಕಳ್ಳ ಪರೋಡಿ ಕಣೋ, ನಿನ್ನ ಹೆಂಡ್ತಿ ನೀನ್ ತಾನೇ ಮಾಡಕ್ ಸಾಧ್ಯ ಅಂತ ವಾಸುದೇವ ಅವಮಾನದ ಮೇಲೆ ಅವಮಾನ ಮಾಡ್ತಾನೆ. ಅಲ್ಲಿ ಶೀಲಾ ಇದ್ದವಳು, ಅಲ್ಲ ನಾವು ಏನು ಗತಿ ಇಲ್ಲ ನಿಮ್ಗೆ ಅಂತೇಳಿ ಇಷ್ಟು ಗ್ರ್ಯಾಂಡ್ ಆಗಿ ಫಂಕ್ಷನ್ ಮಾಡ್ತಾ ಇದ್ರೆ ಪುಕ್ಕಟ್ಟೆ ಬಂದು ಉಂಡ್ಕೊಂಡು ಹೋದ್ವಾ ಸುಮ್ನೆ ಇರ್ಬೇಕು, ಅದ್ ಬಿಟ್ಬಿಟ್ಟು ಇಷ್ಟೆಲ್ಲ ಅವಾಂತರ ಮಾಡ್ತೀರೆ, ಕಳ್ತನ ಬೇರೆ ಮಾಡ್ತೀರೆ, ಸರಿನಾ ಇದು ಅಂತ. ಶೀಲಮ್ಮ ಸುಮ್ನಿದ್ರೆ ಸರಿ, ಏನಯ್ಯ ಸುಮ್ನಿರೋದು, ನೀನ್ ಸೊಸೆ ಮಾಡಿರೋದೇನ್ ಕಡಿಮೆನೇನಯ್ಯ, ಮುಚ್ಕೊಳಯ್ಯ ಬಾಯಿ ಅಂತ ಹೇಳಿ ಅವಳು ಕೂಡ ಆ ಬಹಳ ಅವಾಚ್ಯವಾಗಿ ನಿಂದಿಸ್ತಾಳೆ. ತಡೆಯಕ್ಕಾಗೋದಿಲ್ಲ ಸೂರ್ಯನಿಗೆ. ಹಣ ಮತ್ತು ಹೋಗಿದ್ದೇವೆ ನಮ್ಮಪ್ಪನ್ ಬೈತೀರಾ ಅಂತ ಹೇಳಿ ಕೊಳ್ಪಟ್ಟಿ ಹಿಡ್ಕೊಂಡು ಪಟ ಪಟ ಪಟನ್ ಕೆನ್ನೆಗ್ ಬಾರಿಸ್ಬಿಡ್ತಾನೆ. ಬೆನ್ ಕೆನ್ನೆಗ್ ಬಾರಿಸಿದ್ದಂಗೆ ಶ್ರುತಿ ಮತ್ತೆ ರವಿ ಬರ್ತಾ ಇರ್ತಾರೆ. ಬರ್ತಿದ್ದಾಗೇನೆ ಬಂದಿದ್ದು, ಏನ್ ನಿನಗ್ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇಲ್ವಾ, ನಮ್ಮಪ್ಪ ನೋಡಿತೀಯ ವಯಸ್ಸಾದವ್ರನ್ನ ಅಂತ ಹೇಳಿ ಶ್ರುತಿ ಅಂತಾಳೆ. ರವಿನೂ ಕೂಡ ತಡಿತಾನೆ. ತಡೆದ್ಬಿಟ್ಟು ಆಮೇಲೆ ಅವನಿದ್ದವನು ಕಳ್ನಾಟಕ ಆಡಕ್ ಶುರು ಮಾಡ್ತಾನೆ. ಏನಾರ ಆಗ್ಲಮ್ಮ, ಏನೇ ಅವಮಾನ ಆಗ್ಲಿ, ನಾನು ಇಷ್ಟ್ ದಿನದಿಂದ ನೀನ್ ನೋಡಿರ್ಲಿಲ್ಲ, ಏನೋ ಆ ಈ ಗಳಿಗೆ ನೀನ್ ನೋಡಿದ ತಕ್ಷಣ ನಾನು ಗ್ರ್ಯಾಂಡ್ ಆಗಿ ಫಂಕ್ಷನ್ ಮಾಡಿ ನನ್ ಮಗಳು ಸಂತೋಷ ಪಡಿಸ್ಬೇಕು ಅಂತ ನಾನ್ ಪ್ರಯತ್ನ ಪಟ್ಟೆ, ನೋಡಮ್ಮ ಇಲ್ಲಿ ಹೋಗಮ್ಮ ಆಯ್ತು ಅವ್ರ ಮಾತು ಕೇಳು ಅಂತ ಅಂತಾರೆ. ಆನಂತರ ನನ್ ತಂದೆ ಮೇಲೆ ಕೈ ಮಾಡಿರೋ ಆ ನೀಚಿನ ಜಾಗಕ್ಕೆ ನನ್ ಚಪ್ಪಲಿ ಕೂಡ ಕಳ್ಸೋದಿಲ್ಲ, ನಾನ್ ಬರೋದಿಲ್ಲ ಅಂತ ಅಂತಾರೆ. ಅದಕ್ ಸೂರ್ಯ ಇದ್ದವನು ಬರ್ದಿರು ಹೋಗೆಲ್ಲೈ ಏನಾಗ್ಬೇಕು ಅಂತ ಹೇಳಂತಾನೆ. ಹಂಗಂದ್ಬಿಟ್ಟು ಸರಿ ಹೊರಟ್ಬಿಡ್ತಾನೆ ಮೀನನ್ ಕರ್ಕೊಂಡು. ಆನಂತರ ಇತ್ತ ಶಾಂತಿ ಇದ್ದವಳು, ಏನಮ್ಮ ಶ್ರುತಿ ನೋಡಮ್ಮ, ಚಿಕ್ಕವಳು ಇನ್ನುವೆ, ಈ ತರ ನಿರ್ಧಾರ ಮಾಡ್ಬಾರ್ದಮ್ಮ, ಮನೆಗ್ ಬಾ ಅಮ್ಮ, ನಾನ್ ಬರಲ್ಲ ಅಂದ್ಮೇಲೆ ಬರಲ್ಲ ಅಂತೇಳಿ ಶ್ರುತಿ ಅಂತಾಳೆ. ಅನಂತರ ಇತ್ತ ಪೂಜೆ ಇದ್ದವಳು, ನೋಡೆ ನಾವ್ ಗಲಾಟೆ ಎಬ್ಬರಿಸ್ಬೇಕಾಗಿಲ್ಲ, ನೋಡೆ ಹೆಂಗೆ ಹೆಂಗ್ ಗಲಾಟೆ ಶುರುವಾಯ್ತು, ನಿನಗೀಗ ಸಮಾಧಾನ ಆಯ್ತೇನೆ ಅಂತ ಅಂತಾಳೆ. ಅವಳು ಮನೆಗೆ ಹೋದ್ಮೇಲೆ ಕಳಿಸ್ತೀನಿ ನಾನು ಅಂತಾಳೆ. ಆನಂತರ ಶಾಂತಿ, ರವಿ ಸಮಾಧಾನ ಆದ್ಮೇಲೆ ಬರ್ತಾಳೆ, ನಡಿ ಮನೆಗೆ ಹೋಗೋಣ ಅಂತಾಳೆ. ಮನೋಜ ಇದ್ದನು, ಅಮ್ಮ ಅದಿಂಗಮ್ಮ ಮನೋಜ ರವಿ ಬರ್ತಾನೆ, ಸಮಾಧಾನ ಮಾಡ್ಕೊಂಡ್ ಬರ್ತಾನೆ, ನಡಿ ನಾವು ಹೋಗೋಣ, ಬಾಮ್ಮ ಕರ್ಕೊಂಡ್ ಬರ್ತಾರೆ ಬಾಮ್ಮ ರೋಹಿಣಿ ಬಾ ಅಂತೇಳಿ ಮನೋಜ ಕರ್ಕೊಂಡು ಓಡ್ತಾನೆ. ಕರ್ಕೊಂಡ್ ಮನೆಗ್ ಬರ್ತಾರೆ. ಇತ್ತ ಆನಂತರ ರಂಗನಾಥ್ ಅವರು ಕೂಡ ಮನೆಗ್ ಬರ್ತಾರೆ. ಮನೆಗ್ ಬಂದ್ಮೇಲೆ ಬಹಳ ನೋವಾಗುತ್ತೆ ಅವ್ರಿಗೆ, ಮೀನಾಗೂ ಕೂಡ ಬಹಳ ನೋವಾಗತ್ತೆ. ಆನಂತರ ಶಾಂತಿ ಇದ್ದವಳು, ಹೊಟ್ಟೆ ತುಂಬ್ತಾ, ಸಮಾಧಾನ ಆಯ್ತಾ ಈಗ ನಿಮ್ಗೆ ರಾಯರಿಗೆ, ಹೌದಲ್ವಾ? ಹ ಬರಲ್ಲ ಅಂತ ಬರಲ್ಲ ಅಂತ ಆ ಎಷ್ಟು ಇದ್ ಮಾಡಿದ್ರು ಕೂಡ ಆ ಬಲವಂತ ಮಾಡಿ ಕರ್ಕೊಂಡ್ ಬಂದ್ರು. ಈಗೇನ್ ಉತ್ತರ ಕೊಡ್ತೀರಾ, ಏನ್ ಕೊಡಿ. ಬೀಗಿತ್ತಿ ಇದೇ ಮಾತಂದ್ರು, ಸೂರ್ಯನ್ ಕರ್ಕೊಂಡ್ ಬರ್ಬೇಡಿ, ಕರ್ಕೊಂಡ್ ಬಂದ್ರೆ ಸಮಸ್ಯೆ ಆಗತ್ತೆ ಅಂತ. ನಾನು ಹೊಟ್ಟೆಲ್ ಅದ್ ಏನ್ ಉಟ್ಬಿಟ್ನೋ ಇವನು, ಹಾ ರೌಡಿ ಅವನ್ ಬಿಡ್ರಿ, ಎತ್ತು ತಾಯಿಯಾಗಿ ನಾನು ಹೇಳ್ದೆ ಆ ರೌಡಿ ಅಲ್ಲಿಗೆ ಬರೋದ್ ಬೇಡ ಅಂತ. ನನ್ ಮಾತು ಕೇಳಿದ್ರ?
ಚೆನ್ನಾಗ ಏರ್ಸ್ಕೊಂಡಿದ್ದ ಅನ್ಸತ್ತೆ, ಬಂದು ಗಲಾಟೆ ಮಾಡ್ದ. ನೋಡು, ನಿನ್ಗೆ ಶಾರ್ಟ್ ಟೈಮ್ ಐಸೈಟು ಕೂಡ ಲಾಸ್ ಆಗಿದೆ ಅಂತ ಅನ್ಸತ್ತೆ, ಹೌದಲ್ವಾ? ಮೆಮೊರಿ ಲಾಸ್ ಆದಾಗೆ ಅವ್ರು ಏನು ಅರ್ಥದಲ್ಲಿ ಹೇಳ್ತಾರೆ ಅಂದ್ರೆ, ಕಣ್ಣಿಗೆ ಕಾಣ್ಲಿಲ್ಲ ನಿನಗೆ, ಕಿವಿನೂ ಕೇಳಲಿಲ್ಲ ಅಲ್ವಾ ಅಂತ ಹೇಳಿ. ಮನೆ ಮರ್ಯಾದೆ ಅನ್ನೋದು ದೇವ್ರ ಮನೆ ಇದ್ದ ಹಾಗೆ. ಅತ್ತ ದೇವ್ರ ಮನೇನ ಇವತ್ತು ಎಲ್ಲ ಹಾಳು ಮಾಡ್ಬಿಟ್ಟ ನಿಮ್ ಮಗ. ಹ್ಮ್ ನೀವ್ ಯಾಕೆ ನನ್ ಬೈತಿದ್ದೀರಾ ಅಂತ ತಾಳಿ ಕಟ್ಟಿದ್ ಗಂಡನ್ ಮುಂದೆನೆ ಹೆಂಡ್ತಿನ ಸುಳ್ಳಿ ಕಳ್ಳಿ ಅಂದ್ರೆ ಯಾರೇ ಬಾಯಿ ಮುಚ್ಕೊಂಡಿರ್ತಾರೆ? ಅಯ್ಯೋ, ಅವಳು ಮಾಡಿತ್ತಾನೆ ಹೇಳಿದ್ದು ಅಂತಾರೆ. ಹಂಗಂತಿದ್ದಂಗೆ ಶಾಂತಿ ಸುಮ್ಮನಿದ್ರು ಸರಿ. ಆನಂತರ ರವಿಗ್ ಫೋನ್ ಮಾಡ್ತಾರೆ, ಬರಲ್ವಾ ಮನೆಗೆ ಅಂತೇಳಿ. ಅಪ್ಪ ನಾನು ಅಪ್ಪ ನಾನು ಅವಳು ಬರ್ದಿಲ್ಲ ಹೇಗಪ್ಪ ಬರ್ಲಿ ಮನೆಗೆ ಅಂತ. ಆಯ್ತಪ್ಪ ಅಂತೇಳಿ ಅಂತಾರೆ ರಂಗನಾಥ್ ಅವರು. ಆ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು. Thanks for watching.